ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ ಫೈವ್ Nammora Suddiಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಅರವತ್ತು ಹಾಸಿಗೆಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಿಢೀರಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಅವರು ಭೇಟಿ ನೀಡಿ ಅಲ್ಲಿನ ಅನುಕೂಲತೆಗಳ ಬಗ್ಗೆ ಮತ್ತು ಅನಾನುಕೂಲತೆಗಳ ಬಗ್ಗೆ ಪರಿಶೀಲಿಸಿದರು.
ಇದು ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಎಲ್ಲ ಚೆನ್ನಾಗಿರ್ತಾರೆ, ರೇಟ್ ಕಡಿಮೆ ಇರ್ತಾರೆ, ತೋರಿಸ್ತಾರೆ. ಒಂದು ಅನಿಮಿಕ್
ಉತ್ತಮವಾಗಿ ಕೆಲಸ ಮಾಡಿದವರಿಗೆ ವೆರಿ ಗುಡ್ ಎಂದರು ಹಾಗೂ ಕೆಲಸದಲ್ಲಿ ನಿರ್ಲಕ್ಷ್ಯ ವಹಿಸುವ ಹಾಗೂ ರೋಗಿಗಳಿಗೆ
ನ್ಯೂಟ್ರಿಷನ್. ನ್ಯೂಟ್ರಿಷನ್ ನೋಡಿ ಎಲ್ಲದೂ ವೆಯ್ಟ್ ಎಲ್ಲ ಕಮ್ಮಿ
ಕ್ಯಾಲ್ಸಿಯಮ್
ಅನಗತ್ಯವಾಗಿ ನಿರ್ಲಕ್ಷಿಸುವ ಸಿಬ್ಬಂದಿಗಳಿಗೆ ಕೆಲಸದಿಂದ ರಿಮೂವ್ ಮಾಡಲಾಗುವುದು ಎಂದು ಖಡಕ್ಕಾಗಿ ಎಚ್ಚರಿಸಿದರು.
ಇದೆ. ಅಲ್ಲಿ ಎಷ್ಟು ದುಡ್ಡು ಖರ್ಚಾಗುತ್ತೆ? ಇದಾದ್ರೆ ಒಳ್ಳೇದಾ ಗೌರ್ಮೆಂಟ್ ಆಸ್ಪತ್ರೆ ಆದ್ರೆ ಖರ್ಚು ಕಡಿಮೆ ಆಗುತ್ತೆ.
ಈ ಕುರಿತಾದ ಒಂದು ವರದಿ ಈಗ ನಮ್ಮ ಆರ್ ಫೈವ್ Nammora Suddiಯಲ್ಲಿ ನೋಡೋಣ ಬನ್ನಿರಿ.
ಇದು ಎಷ್ಟು ಕೆಜಿ ಇದೆ? ಡಾಕ್ಟರ್ ಯಾರು ನೋಡಿದ್ದು? ಅಲ್ಲಮ್ಮ, ಇಲ್ಲಿ ಡಾಕ್ಟರ್ ಚೆನ್ನಾಗಿ ನೋಡ್ತಾರ? ಯಾರು ಡಾಕ್ಟರ್ಗೆ ಏನು ನೀವೇನು ಯಾರಿಗೂ ದುಡ್ಡು ಗಿಡ್ಡು ಕೊಡೋದಿಲ್ಲ, ಕೊಡ್ತೀರಾ? ಇದ್ರು ಅದಕ್ಕೆ ಆಕ್ಚುಲಿ ನನ್ನ ಮಗ ಎ ಸಿನಲ್ಲಿ ಹುಟ್ಟಿದ್ದ. ನನಗೆ ಅವಾಗ ಖುಷಿಯಾಗಿತ್ತು, ಮಗ ಎ ಸಿನಲ್ಲಿ ಹುಟ್ಟ ಹುಟ್ಟಿದ ಅಂತ. ನಾವಂತೂ ಹುಟ್ಟಿಲ್ಲ. ಯಾಕೆ ಮಾಡ್ಬೇಡ ಅದಕ್ಕೆ ಎ ಸಿ ಹಾಕಿ ಇದನ್ನ ಮಾಡಿಸ್ಬೇಕು. ಎರಡು ಇಲ್ಲ ಮೀಟಿಂಗ್ ಮಾಡಕ್ಕೆ ಹೋಗಿದ್ದು, ಅಲ್ಲಿ ಲೋಡ್ ಜಾಸ್ತಿ ಆಗ್ತಾ ಇದೆ.
ಪಾರ್ಟಿಷನ್
ವೆರಿ ಗುಡ್ ಅಪ್ಪ, ನಾನು ಹೇಳ್ದಂಗೆ ಮಾಡಿದ್ರು. ಹಾಂ, ಸರಿ. ಬೆಡ್ಸ್ ಎಲ್ಲ ಅಲ್ಲಿಂದ ತರಿಸಿದ್ರಾ?
ನಮ್ಮಲ್ಲಿ ನಮ್ಮಲ್ಲಿ
ನಮ್ಮಲ್ಲಿ ಉಳಿದಿದ್ವಲ್ಲ, ನಮ್ಮಲ್ಲಿ
ಸರ್, ಇದೇ ಕೋವಿಡ್ ಟೈಮಲ್ಲಿ ಫಾರ್ಟಿ ಬೆಡ್ ಎಕ್ಸ್ಟ್ರಾ ಮಾಡಿರೋದು ಕೆಳಗಡೆ.
ಮಾಡಿದ್ದಾರೆ, ಯೂಸ್ ಮಾಡ್ಕೊಂಡ್ರೆ ಆಯ್ತು ಈಗ.
ಹಾಂ, ಅದನ್ನೇ ಯೂಸ್ ಮಾಡೋದು.
ಇಲ್ಲಿ ಟ್ವೆಂಟಿ ಇಲ್ಲಿ ಟ್ವೆಂಟಿ ಸರ್.
ಈಗ ನಮಗೆ just hundred bed approval ಕೊಟ್ಟರೆ.
ಕೋವಿಡ್ ಟೈಮಲ್ಲಿ it was utilise very
ಹ್ಮ್ ಯಾವ ಅಜ್ಜಿ ನಿಮ್ದು? ಇದು ಮೊಮ್ಮಗಳ, ಮರಿಮಗಳ? ಮರಿ ಮೊಮ್ಮಗ. ನಿನಗೆ ಎಷ್ಟು ವರ್ಷ?
ಗಿರಿ ಮೊಮ್ಮಕ್ಕಳು ಅದಾರ ಇರ್ತಾರೆ.
ಹಿರಿಯದಾರೆ
ಹ್ಞೂ, ಏಳು ಮಂದಿ ಎಂಟು ಮಂದಿ ಗಿರಿ ಮೊಮ್ಮಕ್ಳು ಅದಾರ. ಮರಿ ಮೊಮ್ಮಕ್ಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಳು, ಗಿರಿ
ಪುಣ್ಯವಂತಿ ಹಂಗಾದ್ರೆ.
ಏಳು.
ಮತ್ತೆ ಗಿರಿ ಮೊಮ್ಮಕ್ಳು ಕಂಡಿದಿ ಅಂತೀಯಲ್ಲ,
ವಯಸ್ಸು ವಯಸ್ಸು ಎಷ್ಟು ಅಜ್ಜಿಗೆ ವಯಸ್ಸು?
ಹ್ಞೂ, ಗಿರಿ ಮೊಮ್ಮಕ್ಳು ಅದಾರ. ಏಳು ಎಂಟು ಮಂದಿ ಅದಾರ ಗಿರಿ ಮೊಮ್ಮಕ್ಳು. ಇವು ಮರಿ ಮೊಮ್ಮಗ, ಇದು ಮೊಮ್ಮಗಳು.
ಇವರು ಇದು ಮರಿ ಮೊಮ್ಮ ಮರಿ ಮೊಮ್ಮಗ, ಮೊಮ್ಮಗಳು, ಮರಿ ಮೊಮ್ಮಗ.
ಹ್ಞೂ,
ಇದಾದ್ಮೇಲೆ ಇನ್ನೊಂದು ಗಿರಿ ಮೊಮ್ಮಗ.
ಇನ್ನು ಗಿರಿ ಮೊಮ್ಮಕ್ಕಳು.
ಅಂದ್ರೆ ಇವ್ರಿಗಿನ್ನ ದೊಡ್ಡವರು, ಇವ್ರಿಗಿಂತ ದೊಡ್ಡವ್ರ ಮಕ್ಕಳು ಇರ್ತಾರೆ.
ಹೌದು, ಏ ಮೊಮ್ಮಕ್ಳು ನೋಡೋದೇ ಕಷ್ಟ.
ಗಿರಿ ಮೊಮ್ಮಕ್ಕಳು ಎಂಟು ಮಂದಿ ಅದಾರ. ಗಿರಿ ಮೊಮ್ಮಕ್ಕಳು, ಮೊಮ್ಮಕ್ಕಳು ಒಟ್ಟು ಗಿರಿ ಮೊಮ್ಮಕ್ಕಳು,
ಸಣ್ಣ ಬರ್ತೀಯ ಸರ್ಕಂತಿ ಹಿಂದಕ್ಕ ಸಣ್ಣ.
ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು.
ಇರ್ಲಿ ಇರ್ಲಿ. ಇದು ಮಗನ?
ಈಗ ಈಕೆ ಮಗ ಮರುಮಗಳು, ಗಂಡು ಮಗ.
ಗಂಡು ಮಗ, ಗಂಡು ಮಗ. ಗಂಡು ಇಷ್ಟನ ಹೆಣ್ಮಗು ಇಷ್ಟನಾ ನಿನಗೆ?
ಯಾರಿಗೆ? ನನಗೆ ಐದು ಮಂದಿ ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು.
ಯಾರು ಇಷ್ಟನೇ? ಗಂಡ ಹೆಣ್ಣು ಇಷ್ಟನಾ?
ಎಲ್ಲ.
ಎಲ್ಲ ಇಷ್ಟ. ಮಕ್ಳು ಆಡ್ಕೊಂಡು ನಿಂಗೆ ಎಲ್ಲರೂ ಇಷ್ಟ ಅದ.
ಇದು ವಿಷಯ.
ಈಗ ಎಲ್ಲರೂ ಬೇರೆ ಅಂದ್ರೆ ಬೇರೆ ಆದ್ರೂ ಮತ್ತೆ ಮಕ್ಕಳು ಬಿಡುಗಡೆ ಇಲ್ಲಲ್ಲ, ಎಲ್ಲರೂ ನೋಡ್ಕೋಬೇಕು ನಾನು.
ಚೆನ್ನಾಗಿ ಸಾಕಿ. ಡಾಕ್ಟರ್ ಚೆನ್ನಾಗಿ ನೋಡ್ತಾರಾ?
ಆಯ್ತು.
ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ. ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ ಸರಿಯಾಗಿ ನೋಡ್ತಾರ? ಅದು ರೆಡಿ ಮಾಡ್ಸಕ್ಕೆ ಹೇಳಿದ್ ಮತ್ತೆ ರೆಡಿ ಮಾಡಿ.
ಹೇಳಿದ್ರಲ್ಲ.
ಚೆನ್ನಾಗಿ ಮಾಡಿದ್ರಿ, ವೆರಿ ಗುಡ್. ನಾನೇನು ಹೇಳಿದ್ರೆ ಅದೇ ಥರ ಮಾಡಿದೆ.
ನೀವು ಅವ್ರಿಗೆ ಚೀಟಿ ಕೊಟ್ಟಿರ್ತಾನೆ, ಮತ್ತೆ ಯಾಕೆ ನಿಂತಿದ್ದಾರೆ? ಕೂಡಿಸ್ಬೇಕಮ್ಮ ಅಲ್ಲಿ. ನೀವು ಚೀಟಿ ಕೊಟ್ಟಿದಾರ? ನಾನು ಕರೀತಾರೆ
ಸರ್,
ಬನ್ನಿ. ನೀವು ನಂಬರ್ ಕೊಟ್ಟಿದಾರ? ಎಷ್ಟು ನಂಬರ್?
ಏ ಏನಮ್ಮ, ನಾನು ಹೇಳ್ತೇನೆ
ಕೈ
ನಿನಗೆ ಹೇಳಿದ್ರಲ್ಲ.
ನಾನು ಹೇಳಿದ್ದ ಇಲ್ಲಮ್ಮ, ಕರೀತಾರೆ, ಡಾಕ್ಟರ್ ಬರ್ತಾರಮ್ಮ ಅಂತ ಹೇಳಿದ್ದಿಲ್ಲ.
ಅವಾಗ್ಲಿಂದ ಹೇಳ್ತಾ ಇದ್ದೀನಿ. ಅಮ್ಮ, ನೀ
ಸುಮ್ಮಗಳಮ್ಮ.
ಹೇಳಿದ್ರೆ ಅವ್ರು ಬೇಡ, ನಾವು ನಿಲ್ತೀವಿ ಅಂತ ಹೇಳ್ತಾರೆ.
ಅಲ್ಲಲ್ಲ, ಚೀಟಿ ಕೊಟ್ಟೆ ಇಲ್ಲ?
ನೋಡಮ್ಮ, ಚೀಟಿ ಕೊಡ್ಬೇಕಷ್ಟೇ.
ಕೊಟ್ಟಿದ್ದೆ.
ಚೀಟಿ ಕೊಟ್ಟು ಕೂಡಿಸ್ಬೇಕು.
ಎಲ್ಲಿ ಎಲ್ಲಿ ಕೊಟ್ಟಿದ್ದೀವಿ? ಎಲ್ಲಿ ಕೊಟ್ಟಿದ್ದೀವಿ?
ಚೀಟಿ ಎಲ್ಲಿದೆ?
ನಂಬರ್ ಕೊಟ್ಟಿದ್ರು, ನಂಬರ್ ಎಲ್ಲ ಕೊಟ್ಟಿದ್ರು.
ಎಲ್ಲಿದೆ ನಂಬರ್?
ನೋಡುವುದು ಕೊಟ್ಟಿದ್ರು.
ಅದು ಅಲ್ಲಮ್ಮ, ಚೀಟಿ ಕೊಟ್ಟಿದ್ದಲ್ಲ
ನೋಡಾದ್ಮೇಲೆ
ಚೀಟಿ ಬರ್ಕೊಟ್ಟಿಲ್ಲ.
ಈಗ.
ಎರಡು ಕಡೆ ಸೆಕ್ಷನ್ಸ್ ಕವರ್ ಮಾಡಿ.
ಎಲ್ಲರಿಗೂ ಕೊಡ್ಬೇಕಲ್ಲ.
ಹೋಗ್ಬೇಡಿ.
ನೀವು ಕೂಡ ಬೇಡ,
ಫೋನ್ ಇಲ್ಲೇ ಇದೆ.
ಅವ್ರು ಹೋಗ್ಯಾರ ಬಿಡ. ಫೋನ್ ಅಲ್ಲೇ ಉಂಟದ, ಫೋನ್ ಇಲ್ಲೇ ಇದೆ.
ಇಲ್ಲೇ ಇಟ್ಟು.
ಅರೇ, ಎಲ್ಲಿದ?
ಎಲ್ಲ
ಎಲ್ಲೋದ? ಹೊರಗಡೆ ಹೋದ್ರೆ ಬಂದಿಲ್ಲ.
ಕರಿಯೋ. ಏನ್ ಪ್ರಾಬ್ಲಮ್ ಪಾಪ ಕೇಳೋಣ.
ಫೋನ್ ಇಲ್ಲೇ ಪುಟ್ಟ ಏನ್ರಿ ಮೇಡಮ್? ಇದೇ ಫೋನ್.
ಫೋನ್ ಇಲ್ಲ.
ಫೋನ್ ಇಲ್ಲೇ ಇದೆ ಒಂದು.
ಯಾವಾಗನ ಬರ್ಲಿ ಸರ್, ನೆಟ್ಟಿಲ್ಲ ಅಂತ ಸರ್. ಯಾವಾಗನ ಬರ್ಲಿ, ನೆಟ್ಟಿಲ್ಲ.
ಈಗ ಐದು ತಿಂಗಳ
ಯಾರನ ಬರ್ಲಿ, ಟೇಸ್ಟ್ ನೆಟ್ಟಿಲ್ಲ.
ಯಾರು?
ಕೆಲಸನ ಮಾಡಂಗಿಲ್ಲ.
ಆಯ್ತು, ಏನಪ್ಪ ಇವ್ರು ಐದು ತಿಂಗಳಿಂದ ಬರ್ತಾರೆ ಯಾಕೆ?
ಸರ್, ಡಿಜಿಟಲ್ ಕೀ ಸರ್ ಬಂದಿದ್ದೀನಿ.
ಎಷ್ಟು ತಿಂಗಳು? ಐದು ತಿಂಗಳು ಬೇಕಾ ಡಿಜಿಟಲ್ ಕೇಸ್?
ಸರ್, ಮೂರು ತಿಂಗಳಿಂದ ಬಂದಿಲ್ಲ ಸರ್ ಡಿಜಿಟಲ್ ಕೀ. ಮೊನ್ನೆ ಒಂದು ವಾರ
ಡೇಟ್ ಆಫ್ ಬರ್ತ್ ಕೊಡಕ್ಕೆ ಏನು ಅವ್ರ ಪ್ರಾಬ್ಲಮ್?
ಸರ್, ಸರ್ವರ್ ಅದು ಹೋಗೋದು ಬರೋದಾಗತ್ತೆ. ಐದು ಮೂರು ತಿಂಗಳು ಸರ್, ನಿಮಗೂ ಅದು ಪಾಸ್ವರ್ಡ್ I D ಇದಾಗ್ತದೆ ಸರ್.
ಯಾಕೆ ಹೋಗುತ್ತೆ ಬರುತ್ತೆ? ಅಲ್ಲ, ಯಾಕೆ ಹಂಗಾಗ್ತಾ ಇದೆ? ಇದು ಮತ್ತೆ ಸರಿ ಮಾಡಿಸ್ಬೇಕಲ್ಲ.
ಮಾಡ್ಸರ್ ಸರ್, ಕೊಟ್ಟಿಲ್ಲ, ತಾಲೂಕು ಆಫೀಸ್ ಹೋಗಿದ್ದಾರೆ.
ಪಾಪ ಐದು ತಿಂಗಳು ಯಾಕೆ ಬರ್ಬೇಕಮ್ಮ? ಹೇಳ್ಬೇಕು ನಾವು ಒಂದು ಎರಡು ಮೂರು ವರ್ಷ ಬಿಟ್ಟು ಬಾ ಅಂತ ಹೇಳ್ಬೇಕು. ಹಂಗಾರ ಮಾಡ್ತಾರಪ್ಪ.
ಅಲ್ಲ ಸರ್, ಇಲ್ಲ ಸರ್, ನಿಜ ಒಂದು ಐದು ತಿಂಗಳು ಬಂದು
ಹಾ.
ಸರ್, ಹುಟ್ಟಿದ ಡೇಟ್ ಆಫ್ ಬರ್ತ್
ಅದೇ.
ಸರ್, ಈಗ ಮೂರು ತಿಂಗಳ ಸರ್ ನಾವು ಕೊಟ್ಟು.
ಯಾವ ಊರು?
ಹೊಸೂರು ಸರ್.
ಯಾಕೆ ಕೊಟ್ಟಿಲ್ಲ ಅವರು?
ಸರ್, ಅಲ್ಲದ ನೋಡಿ ಸರ್ ಇವತ್ತು.
ಅವ್ರದ್ದು ಎಂಟ್ರಿ ಮಾಡಿ ಸರ್, ಅವ್ರದ್ದು ಪ್ರಿಂಟ್ ಕೊಡೋದು.
ಏನಂತಾರಂತ?
ಬರೀ ಈ ವಾರ ಬರ್ರಿ, ಬರೋ ವಾರ ಬರ್ರಿ, ಬ ಏನ್ ಇಂಟ್ರಿ ಆಗೋಗಿರ್ತಾರ ಸರ್.
ಯಾಕೆ? ನಿಮಗೆ ಅಡ್ರೆಸ್ ಕೊಡಿ, ನಾನು ತಕ್ಷಣ ಪೋಸ್ಟ್ ಮಾಡ್ತೇನೆ.
ಆಧಾರ್ ಕಾರ್ಡ್
ಅಂದ್ರೆ ಬರಬೇಡ.
ಇಲ್ಲಿ ನೋಡಿ ಸರ್.
ಹಂಗಾದ್ರೆ ಓಕೆ, ಆಯ್ತು, ಇನ್ನೊಂದ್ಸಲ ಬರ್ತೀನಿ. ಸರಿಯಾಗಿ ನೋಡಬೇಕು. ಕಂಪ್ಲೇಂಟ್ ಇದೆ, ರಿಮೂವ್ ಮಾಡ್ತೀನಿ, ರಿಮೂವ್ ಮಾಡ್ತೇನೆ, ಗೊತ್ತಾಯ್ತಾ? ಎಲ್ಲರೂ ಪೂರ್ತಿ ಗೌರವದಿಂದ ಮಾತಾಡ್ತೀನಿ.
ತಿಂಗಳಿನ ತನಕ ನಿಲ್ಸ್ಕೊಂಡು ಬಿಟ್ಬಿಡ್ತಾರೆ.
ಆಸ್ಪತ್ರೆಯ ಭೇಟಿಯ ನಂತರ ಹೊರಬಂದ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಆರ್ ಫೈವ್ ನ್ಯೂಸ್ Nammora Suddiಯ ಕೆ ಬಿ ಹಿರೇಮಠರವರು ಇಲ್ಲಿಯ ವೈದ್ಯರು ಹೆರಿಗೆಯ ಸಂದರ್ಭದಲ್ಲಿ ಐದು ಸಾವಿರ ರೂಪಾಯಿಗಳನ್ನು ಪಡೆಯುತ್ತಾರೆ ಎಂಬುದರ ಬಗ್ಗೆ ಕೇಳಿದ ಪ್ರಶ್ನೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಉತ್ತರಿಸಿದ್ದು ಈ ರೀತಿಯಾಗಿ.
ರಿಮೂವ್ ಮಾಡ್ತೀನಿ. ನಮ್ಮ ಇದು ಮಾಡಿರಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿದ್ರಲ್ಲ, ಯಾರು ಫೋಟೋ ತೆಗಿತೀರಾ? ವಿಡಿಯೋ ಸರ್, ಬೈಟ್ ಬೈಟ್ ಅಂದ್ರೆ ಪೇಪರ್ ಅಲ್ಲ.
ಸರ್, ಫೈವ್ ತೌಸಂಡ್ ರುಪೀಸ್ ಡೆಲಿವರಿಗೆ ತೊಗೊತಾ ಇದಾರೆ ಅಂತ ಕಂಪ್ಲೇಂಟ್ ಇದೆ. ಅದಕ್ಕೆ ದಾ ಸೂಕ್ತ ದಾಖಲಾತಿಗಳನ್ನು ನಿಮ್ಮ ಇಲಾಖೆಗೆ ಬಂದು ಒಪ್ಪಿಸ್ತೀನಿ ನಾನು.
ಹ್ಮ್
ಇದು ಕಂಪ್ಲೇಂಟ್ ಇದೆ ಸರ್, ದಯವಿಟ್ಟು ಇದ್ರ ಬಗ್ಗೆ ತಾವು ಏನು ಕ್ರಮ ಕೈಗೊಳ್ತೀರಿ?
ನನಗೆ ಈಗ ಸರಿಯಾಗಿ ಮಾತಾಡಲ್ಲ ಡಾಕ್ಟರ್ಸು, ಯಾವಾಗ ಸ್ಕ್ಯಾನ್ ಮಾಡ್ಕೋಬೇಕು ಅದ್ರ ಬಗ್ಗೆ ನನಗೆ ಕಂಪ್ಲೇಂಟ್ ಮೇಲೆ ಬಂದೆ ನಾನು ಆ್ಯಕ್ಚುಲಿ.
ಹ್ಞೂ ಸರ್.
ಅದಕ್ಕೆ ನಾನು ಈಗೆಲ್ಲ ಪೇಷಂಟ್ ಕೇಳಿದೆ, ಏನಾದ್ರು ದುಡ್ಡು ಕೊಡ್ತೀರಾ ಯಾರಿಗಾದ್ರು ಅಂತೇಳಿ. ಅವ್ರು ಕೊಡಲ್ಲ ಅಂತ ಹೇಳಿದ್ದಾರೆ, ಯಾರು ಕೇಳ್ತಾ ಇಲ್ಲ ಅಂತೇಳಿ. ಮುಂದುವರೆದು ನಾವು ಇಲ್ಲಿ ಬಂದಾಗ ಗೊತ್ತಾಯ್ತು, ಸ್ಕ್ಯಾನಿಂಗ್ ನಮ್ಮ ಮಿಷಿನ್ ಇದೆ, ಸ್ಕ್ಯಾನ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅದಕ್ಕೊಂದಿಷ್ಟು ಮಿಷಿನ್ಸ್ ಬೇಕಾಗಿದೆ, ಪ್ರಿಂಟರ್ಸು ರೋಲ್ ಎಲ್ಲ ಬೇಕು. ಈಗಲೇ ತರಿಸ್ಕೊಡ್ತೀವಿ, ಈಗ ಸ್ಟಾರ್ಟ್ ಮಾಡ್ತಾರೆ. ಹನ್ನೆರಡರಿಂದ ಎರಡು ಗಂಟೆವರೆಗೆ ಸ್ಕ್ಯಾನಿಂಗ್ ಇಲ್ಲೇ ಮಾಡ್ತಾರೆ. ಅನಾಮಲೀಸ್ ಏನಾದರೂ ಇದ್ದರೆ ಅದಕ್ಕೆ ರೇಡಿಯಾಲಜಿಸ್ಟ್ ಬೇಕು, ಇವ್ರು ಮಾಡೋಕ್ಕಾಗಲ್ಲ. ಅದಕ್ಕೆ ಒಬ್ಬರು ರೇಡಿಯಾಲಜಿಸ್ಟ್ ಮಾತಾಡಿದ್ವಿ. ಕೇಸ್ ಬೈ ಕೇಸಸ್ ಅವ್ರು ನಾವು ಪೇಮೆಂಟ್ ಮಾಡ್ತೀವಿ, ಇಲ್ಲೇ ಬಂದು ನೋಡು ಪ್ರೈವೇಟ್ನ. ಅದಕ್ಕೆ ನಾನು ಒಪ್ಪಿದ್ದಾರೆ ಅಂತ ಹೇಳ್ತಾರೆ. ಒಪ್ಪಿರೋದ್ರಿಂದ ಇಲ್ಲೇ ಬಂದು ಅವ್ರು ಮಾಡಿದರೆ ಸುಮಾರು ಒಂದು ಮೂರು ಸಲ ನಾರ್ಮಲ್ ಸ್ಕ್ಯಾನ್ ಮಾಡಿಸ್ತಾರೆ ಅಲ್ವಾ, ಒಂದು ಅನಾಮಲಿ ಸ್ಕ್ಯಾನ್ ಮಾಡ್ತಾರೆ. ಇದರಿಂದ ಸುಮಾರು ಐದರಿಂದ ಹತ್ತು ಸಾವಿರ ತನಕ ಅವ್ರು ಖರ್ಚು ಮಾಡ್ಬೋದು ಹೊರಗಡೆ. ಅದು ನಮ್ಮಲ್ಲಿ ಒಂದು ಇಪ್ಪತ್ತು ರೂಪಾಯಿದಲ್ಲಿ ಖರ್ಚಾಗುತ್ತೆ. ಅದನ್ನ ಈಗ ಇವತ್ತಿಂದ ಸ್ಟಾರ್ಟ್ ಮಾಡಿಸಿದ್ವಿ. ಅವ್ರು ಒಬ್ರು ರೇಡಿಯಾಲಜಿಸ್ಟ್ ಬಂದರು ಅಂದರೆ ಅನಾಮಲಿಸ್ನು ಇಲ್ಲೇ ಟೆಸ್ಟ್ ಮಾಡ್ತೀವಿ. ಮೇಜರ್ ಇವತ್ತು ಬಂದಿದ್ದು ನನಗೆ ಕಂಡು ಬಂದಿದ್ದು ಅದೊಂದೇ. ಈಗ ಇಮಿಡಿಯೇಟ್ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಎರಡನೇದು ಕ್ಯೂ ನಿಲ್ತಾ ಇದ್ರಲ್ಲ, ಎಲ್ಲ ಎಂಟು ತಿಂಗಳು ಒಂಬತ್ತು ತಿಂಗಳು ಮಹಿಳೆಯರು ಕ್ಯೂ ನಿಲ್ತಾರೆ ಪಾಪ. ಅದಕ್ಕೆ ಅವ್ರಿಗೆ ಟೋಕನ್ ಸಿಸ್ಟಮ್ ಮಾಡಿದ್ವಿ, ಕುತ್ಕೊಳಕ್ಕೆ ಜಾಗ ಇದೆ ಮಾಡ್ತೀವಿ. ಮತ್ತು ಮೇಲೆ ನಾನು ಒಂದು ಅವ್ರಿಗೆ ಸಲಹೆ ಕೊಟ್ಟಿದ್ದೆ, ಅದು ಖಾಲಿ ಇತ್ತು ರೂಮು, ಅಲ್ಲಿ ಬಡವರಿಗೆ ಎ ಸಿನಲ್ಲಿ ಹುಟ್ಟಬೇಕು ಅನ್ನೋದು ಒಂದು ಕನಸು ನಾನು. ಈಗ ಅಲ್ಲೆಲ್ಲ ಎ ಸಿ ಹಾಕ್ಸಿ ತಾವು ನೋಡಿದಿರಿ. ಯಾ ಅಲ್ಲಿ ಸಿಜೇರಿಯನ್ ಆದ ತಕ್ಷಣ ಎ ಸಿ ರೂಮಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದನ್ನು ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಚೆನ್ನಾಗಿ ಮಾಡಿದ್ವಿ. ಮತ್ತು ನೀಟ್ನೆಸ್ ನಮ್ಮ ಈ ಮ್ಯಾಟರ್ನ ಇದಾರಲ್ಲ, ಇವರು ಎಲ್ಲಿ ಇರ್ತಾರೋ ಅಲ್ಲಿ ನಾನು ಸುಮಾರು ನಾಲ್ಕು ಹಾಸ್ಪಿಟಲ್ ನೋಡಿದ್ದೀನಿ. ಎಲ್ಲಿ ಅವ್ರು ಇರ್ತಾರೋ ಅಲ್ಲಿ ಕ್ಲೀನ್ಲಿನೆಸ್ ಇರುತ್ತೆ. ನಾನು ಅಗ್ರಿಬೊಮ್ಮನಹಳ್ಳಿ ಆಯಮ್ಮನ ನೋಡಿ ತುಂಬ ಖುಷಿಯಾಗಿತ್ತು. ಮತ್ತು ನನಗೆ ಹೇಳಕ್ಕೆ ಹೆಮ್ಮೆ ಅನ್ಸುತ್ತೆ, ಚೆನ್ನಾಗಿ ಕೆಲಸ ಮಾಡಿದೆ, ಅಷ್ಟೇ ನೀಟ್ ಇಟ್ಟಿದ್ದಾರೆ. ಮತ್ತು ಒಳಗಡೆ ಹೋಗ್ಲಿಕ್ಕೆ ಸೆಕ್ಯೂರಿಟಿನ ನಾವು ಮಾಡಿದ್ವಿ. ಸುಮ್ಮನೆ ಎಲ್ಲ ಜನ ಒಳಗೆ ಹೋಗಿ ಕೂತ್ಕೊಂತ ಇತ್ತು ಅಂತ ಇವರಿಗೆ ಇಲ್ಲಿ ಕೂರ್ಲಿಕ್ಕೆ ವ್ಯವಸ್ಥೆ ಬೇಕು ಅಂತಾರೆ. ಅದನ್ನು ನಾನು ಪ್ಲಾನ್ ಮಾಡಿಸಿ ಅದಲ್ಲೇ ಮಾಡಿಸ್ಕೊಡ್ತೀನಿ. ಯಾವುದು ನನಗೆ ಯಾವುದು ತೊಂದರೆ ಇಲ್ಲ, ಮಾಡಿಸ್ಕೊಡ್ತೀನಿ, ಈಸಿ ಮಾಡಿ
ಅದೇ ಇದು ಚಾರ್ಜಸ್ ಒಂದು ಸ್ವಲ್ಪ ನಾನು ಅದು ನಿಮ್ಗೆ ದಾಖಲಾತಿ ತಂದು ಒಪ್ಪಿಸ್ತೀನಿ ಸರ್.
ನಾನು ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ ಅದನ್ನು ನಾನು ಅವ್ರಿಗೆ ಆಲ್ರೆಡಿ ವಾರ್ನ್ ಮಾಡಿದ್ದೀನಿ.
ಹ್ಞೂ ಸರ್. ಇದು ಇದು ನಿಲ್ಲದೇ ಇರೋ ಕಂಪ್ಲೇಂಟ್ ಸರ್, ಇದು ಮುಂಚೆಯಿಂದನೂ ಇದು ನಡೀತಾ ಇರೋದು, ಅದು ಕಂಟಿನ್ಯೂಯೇಷನ್ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದು ತಾವು ಓಕೆ
ಇಲ್ಲ, ಅದು ಆಗದಲ್ಲೇ ನೋಡ್ತೀವಿ, ಅವ್ರು ರಿಮೂವ್ ಮಾಡ್ತೀವಿ, ಅದನ್ನೇ ಹೇಳಿ ಬಂದಿದ್ದೀನಿ ನಾನು. ಹಂಗೇನಾದರೂ ಒಂದು ಕಂಡು ಬಂದ್ರೆ ರಿಮೂವ್ ಮಾಡ್ತೀವಿ. ಬಟ್ ಡಾಕ್ಟರ್ ಇರೋದ್ರಿಂದ ಸ್ವಲ್ಪ ಗೌರವಯುತವಾಗಿ ನಾನು ಬಿಹೇವಿಯರ್ ಮಾಡ್ತಾ ಇದ್ದೀನಿ.
ಸ್ವಲ್ಪ ಟೈಮಿಂಗ್ ಒಂದು ಸರ್, ಡಾಕ್ಟರ್ಸ್ ಟೈಮಿಂಗ್ ಒಂದು ಅದೊಂದು.
ಗೌರವ ಡಾಕ್ಟರ್ ಟೈಮಿಂಗ್ ಹೇಳಿದ್ವಿ, ಎಲ್ಲರೂ ಇಲ್ಲೇ ಇರ್ಬೇಕು.
ಓಕೆ.
ಈಗ ಉದಾಹರಣೆಗೆ ಇದು
ಈಗ ಅಕಸ್ಮಾತ್ ಅವ್ರು ಏನಾರ ಆಪ್ರೇಷನ್ ಗಿಪ್ರೇಷನ್ಗೆ ಹೋಗಿದ್ರೆ ಒಂದು ಡಿಸ್ಪ್ಲೇ ಬೋರ್ಡ್ ಹಾಕೋ ಥರ ಒಂದು ಪ- ವ್ಯವಸ್ಥೆ ಮಾಡಿ ಸರ್.
ಸಿಕ್ಸ್ಟಿ ಬೆಡ್ ಹಾಸ್ಪಿಟಲ್ ಇದು.
ಹ್ಞೂ.
ಇಲ್ಲಿ ಹಂಡ್ರೆಡ್ಗಿಂತ ಜಾಸ್ತಿ ಡೆಲಿವರಿ ಆಗಿದೆ.
ಹೌದು.
ಈ ತಿಂಗಳು ನಾನೂರ ಎಂಬತ್ತೈದು ಎಪ್ಪತ್ತೈದು ಡೆಲಿವರಿ ಆಗಿದೆ. ನಾನೂರ ಎಪ್ಪತ್ತೈದು ಹೈಯೆಸ್ಟ್ ವರ್ಕ್ ಲೋಡ್ ತುಂಬ ಇದೆ. ಈ ಹಾಸ್ಪಿಟಲ್ಗೆ ಎರಡು ಡಾಕ್ಟರ್ ಸ್ಯಾಂಕ್ಷನ್ ಇದೆ. ನಾವು ಹೊರಗಡೆಯಿಂದ ಮೂರು ಜನ ಡಾಕ್ಟರ್ ಕೊಟ್ಟಿದ್ದೀವಿ. ಇನ್ನೂ ಒಂದು ಮೂರು ಜನ ಡಾಕ್ಟರ್ ಕೊಡ್ಲಿಕ್ಕೆ ನಾನು ನಿನ್ನೆ ಡಿಸ್ಕಸ್ ಮಾಡಿದ್ದೆ. ಹಂಗೆ ಬಂದ್ರೆ ಸುಮಾರು ನಾವು ಒಂದು ಎಂಟುನೂರನ್ನಾದ್ರೂ ಮಾಡ್ಬೇಕು ಮಂತ್ಲಿ ಅಂತ ಪ್ಲ್ಯಾನ್ ಇದೆ. ನಮ್ಮದು ಎಕ್ವಿಪ್ಮೆಂಟ್ಸು ಮತ್ತು ಎಲ್ಲ ವ್ಯವಸ್ಥೆ ಇದೆ. ಡಾಕ್ಟ್ರ್ ಬೇಕು. ಡಾಕ್ಟರ್ನ ನಾನು ಸಿಕ್ಕರು ಅಂದರೆ ನಾವು ಸ್ಟಾರ್ಟ್ ಮಾಡ್ತೀವಿ.
Thank you. R five news, Nammora Suddi, Hosapete, Vijayanagara ಜಿಲ್ಲೆ.